4ನೇ ತರಗತಿಯ ಪರಿಸರ ಅಧ್ಯಯನ ಪಾಠ 20 ಹಬ್ಬ ಹರುಷ. ಹಬ್ಬ ಹರುಷ ಅಂದರೆ ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಹಬ್ಬಗಳ ಬಗ್ಗೆ ಇರುವಂಥದ್ದು. ಇಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿರುವಂಥದ್ದು. ನೆಕ್ಸ್ಟ್ ಹಬ್ಬ ಅಂದ್ರೇನು, ರಾಷ್ಟ್ರೀಯ ಹಬ್ಬ ಅಂದ್ರೇನು? ಅದರಲ್ಲೂ ದೇಶವನ್ನು ರಾಷ್ಟ್ರ ಎಂದು ಕರೆಯುತ್ತೇವೆ. ರಾಷ್ಟ್ರಕ್ಕೆ ಸಂಬಂಧಿಸಿದಂತಹ ಐತಿಹಾಸಿಕ ಮಹತ್ವದ ದಿನಗಳನ್ನು ನಾವೆಲ್ಲರೂ ಕೂಡಿ ಆಚರಿಸುವುದಕ್ಕೆ ರಾಷ್ಟ್ರೀಯ ಹಬ್ಬ ಅಂತ ಕರಿತೀವಿ. ಅಂದರೆ ದೇಶಾದ್ಯಂತ ಆಚರಿಸುವಂತಹ ಹಬ್ಬಗಳು. ಇದರಲ್ಲಿ ನಾವು ಗಣರಾಜ್ಯೋತ್ಸವವನ್ನು ಜನವರಿ 26ರಂದು ಆಚರಿಸ್ತೇವೆ. ಗಾಂಧಿ ಜಯಂತಿಯನ್ನು ಅಕ್ಟೋಬರ್ 2ರಂದು ಆಚರಿಸ್ತೇವೆ. ಅದೇ ರೀತಿ ಇದು ಏನು, ಇದಕ್ಕೆ ಎಷ್ಟು ಬಣ್ಣ ಇದ್ದಾವೆ, ಮಧ್ಯದಲ್ಲಿ ಏನಿದೆ? ಇದು ಏನು ಅಂತಂದರೆ ರಾಷ್ಟ್ರಧ್ವಜ. ಇದೇನು? ರಾಷ್ಟ್ರಧ್ವಜ. ಇದಕ್ಕೆ ಎಷ್ಟು ಬಣ್ಣಗಳಿದ್ದಾವೆ? 3 ಬಣ್ಣ ಇವೆ. ಮಧ್ಯದಲ್ಲಿ ಏನಿದೆ? ಅಶೋಕ ಚಕ್ರ ಇದೆ. ಶಾಲೆಯಲ್ಲಿ ರಾಷ್ಟ್ರಧ್ವಜವನ್ನು ಯಾವ ದಿನಗಳಲ್ಲಿ ಹಾರಿಸ್ತಾರೆ? ಆಗಸ್ಟ್ 15ರಂದು ಮತ್ತು ಜನವರಿ 26ರಂದು ರಾಷ್ಟ್ರಧ್ವಜವನ್ನು ಹಾರಿಸ್ತೇವೆ. ನೀನು ಶಾಲೆಯ ಪ್ರಾರ್ಥನೆಯಲ್ಲಿ ಪ್ರತಿನಿತ್ಯ ಹಾಡುವಂತಹ ಗೀತೆಗಳು ಯಾವ್ಯಾವು? ನಾಡಗೀತೆ ಮತ್ತು ರಾಷ್ಟ್ರಗೀತೆಯನ್ನು ಹಾಡ್ತೇವೆ. ನಾಡಗೀತೆ ಯಾವುದು? ಜೈ ಹೇ ಕರ್ನಾಟಕ ಮಾತೆ. ರಾಷ್ಟ್ರಗೀತೆ ಯಾವುದು? ಜನಗಣ ಮನ. ನಾಡಗೀತೆ ರಾಷ್ಟ್ರಗೀತೆ ಹಾಡುವಾಗ ನೀನು ಏಕೆ ನಿಲ್ಲಬೇಕು? ದೇಶಾಭಿಮಾನ, ಭಾವೈಕ್ಯತೆ ಮತ್ತು ಒಗ್ಗಟ್ಟಿಗಾಗಿ ಮತ್ತು ದೇಶಕ್ಕೆ ಗೌರವವನ್ನು ಸಲ್ಲಿಸಲು ನಾವು ನಿಲ್ಲಬೇಕು. ನಾವು ಈ ರಾಷ್ಟ್ರ ಮುದ್ರೆ ಅಂದರೆ ರಾಷ್ಟ್ರ ಲಾಂಛನ ಅಂತ ಏನು ಕರಿತೀವಿ? ನಾಲ್ಕು ತಲೆ ಸಿಂಹ, ಇದನ್ನು ಸಿಂಹ ಬೋಧಿಗೆ ಅಂತಲೂ ಕೂಡ ಕರಿತೀವಿ. ಇದನ್ನು ಎಲ್ಲೆಲ್ಲಿ ನೀನು ನೋಡಿದೀಯಾ ಅಂತಂದರೆ ನಾಣ್ಯ, ನಾವು ಬಳಸುವಂಥ ನಾಣ್ಯಗಳಲ್ಲಿ, ನಾವು ನೋಟುಗಳು, ಶಾಲೆಯ ಮೇಜಿನಲ್ಲಿರ್ತೈತೆ, ಸುಪ್ರೀಂ ಕೋರ್ಟಲ್ಲಿರ್ತೈತೆ, ಸಂಸತ್ ಭವನದಲ್ಲಿರ್ತೈತೆ, ವಿಧಾನಸೌಧದಲ್ಲಿ ಇರ್ತೈತೆ, ಇನ್ನೂ ಸಾಕಷ್ಟು ಕಡೆ ಇದಿರ್ತೈತೆ. ನಾವು ವಿದೇಶಕ್ಕೆ ಪ್ರಯಾಣ ಮಾಡುವಾಗ ಕೊಡುವಂಥ ಪಾಸ್ಪೋರ್ಟ್ಗಳಲ್ಲಿ ಕೂಡ ಇರ್ತೈತೆ. ನಿನ್ನ ಶಾಲೆಯಲ್ಲಿ ಆಚರಿಸುವಂಥ ರಾಷ್ಟ್ರೀಯ ಹಬ್ಬಗಳ ದಿನಾಂಕದೊಂದಿಗೆ ಪಟ್ಟಿ ಮಾಡು. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15, ಗಣರಾಜ್ಯೋತ್ಸವ ಜನವರಿ 26, ಗಾಂಧಿ ಜಯಂತಿ ಅಕ್ಟೋಬರ್ 2. ಅದ್ರ ಬಗ್ಗೆ 4 ಸಾಲುಗಳನ್ನು ಬರೀ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಗಸ್ಟ್ 15ರಂದು ನಮ್ಮ ಶಾಲೆಯ ರಾಷ್ಟ್ರಧ್ವಜವನ್ನು ರಾಷ್ಟ್ರಗೀತೆ ಹಾಡುವುದರೊಂದಿಗೆ ಆರಿಸ್ತೇವೆ. ಆ ರಾಷ್ಟ್ರಕ್ಕೋಸ್ಕರ ದುಡಿದಂತಹ ಮಹನೀಯರನ್ನು ನೆನೆಸುತ್ತಾ ಅವ್ರ ಬಗ್ಗೆ ಭಾಷಣಗಳನ್ನು ಮಾಡ್ತೇವೆ.
ನೆಕ್ಸ್ಟ್ ಬಂದರೆ ಇಲ್ಲಿ ಚಟುವಟಿಕೆ ನೋಡ್ಬೋದು. ಒಬ್ಬರು ತೋರಣಗಳನ್ನು ಕಟ್ತಿದ್ದಾರೆ, ಈ ಫೋಟೋಗಳನ್ನು ಹೂವಿನಗಳನ್ನು ಜೋಡಿಸ್ತಿರುವಂಥದ್ದು, ಇಲ್ಲಿ ಫೋಟೋವನ್ನು ಅಲಂಕಾರ ಮಾಡ್ತಿರುವಂಥದ್ದು. ಇಲ್ಲೆಲ್ಲರೂ ಕೂಡ ಮಕ್ಕಳು ಕೆಲಸಗಳಲ್ಲಿ ತೊಡಗಿದ್ದಾರೆ. ಏನು ಕೆಲಸಗಳನ್ನು ಮಾಡ್ತಿದ್ದಾರೆ ಅಲ್ಲಿ ಅಂತಂದರೆ, ಈ ಚಿತ್ರದಲ್ಲಿ ಮಕ್ಕಳು ಯಾವ್ಯಾವ ಕೆಲಸಗಳನ್ನ ಮಾಡ್ತಿದ್ದಾರೆ? ಕಾರ್ಯಕ್ರಮಕ್ಕೆ ಸ್ವಾಗತಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ, ಗೆದ್ದವರಿಗೆ ಬಹುಮಾನ ಸಿದ್ಧಪಡಿಸುವಂಥ ಕೆಲಸ, ತಳಿರು ತೋರಣ ಕಟ್ಟುವ ಕೆಲಸ, ಹೂಗಳಿಂದ ಫೋಟೋ ಅಲಂಕರಿಸುವ ಕೆಲಸ, ಇಷ್ಟೆಲ್ಲ ಮಾಡ್ತಿದ್ದಾರೆ. ಆಸನಗಳ ವ್ಯವಸ್ಥೆ ಮಾಡ್ತಿರುವಂಥದ್ದು, ಕುರ್ಚಿಗಳನ್ನು ನೀಟಾಗಿ ಜೋಡಿಸ್ತಿರುವಂಥದ್ದು, ಇಷ್ಟೆಲ್ಲ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆಯೇ ನಿನ್ನ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆನ ನೀನು ಹೇಗೆ ಆಚರಿಸ್ತೀಯಾ ಅದ್ರ ಬಗ್ಗೆ 4 ಸಾಲನ್ನು ಬರೆ. ನೆಹರು ಫೋಟೋವನ್ನು ಅಲಂಕರಿಸಿ ಪೂಜೆಯನ್ನು ಸಲ್ಲಿಸಿ ಅವರ ಬಗ್ಗೆ ಭಾಷಣ ಮಾಡ್ತೇವೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂತಹ ನೃತ್ಯ, ನಾಟಕ, ಹಾಡುಗಳನ್ನು ಹಾಡ್ತೇವೆ. ಈ ರೀತಿ ನಾವು ಮಕ್ಕಳ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತೀವಿ. ಇದು ಕರ್ನಾಟಕದ ಧ್ವಜ, ಹಳದಿ ಕೆಂಪು. ಕರ್ನಾಟಕದ ಪ್ರಾಣಿ ಆನೆ, ಕರ್ನಾಟಕದ ಹೂವು ಕಮಲ, ಕರ್ನಾಟಕದ ಮರ ಶ್ರೀಗಂಧ ಮರ, ಕರ್ನಾಟಕದ ಪಕ್ಷಿ ನೀಲಕಂಠ, ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ, ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರೀಯ ಪಕ್ಷಿ ನವಿಲು, ರಾಷ್ಟ್ರೀಯ ಮರ ಆಲದ ಮರ, ರಾಷ್ಟ್ರೀಯ ಹಣ್ಣು ಯಾವುದು ಅಂದರೆ ಮಾವು. ಮಾವಿನ ಹಣ್ಣನ್ನು ತಿಂದಿರ್ತಾನೆ, ಎಷ್ಟೊಂದು ಸಿಹಿ ಇರ್ತೈತೆ. ಇದು ಈ ಪಾಠದ ಚಟುವಟಿಕೆಗಳು ಅಂತ ಹೇಳ್ತಾ thank you for watching video.